ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಯಾವ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ನಿನ್ನೆ ಸಂಡೇ ನಾವು ಭೂವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಜನಕ್ಕೆ ಗೊತ್ತಿರುತ್ತೆ ಮಂಡ್ಯ ಡಿಸ್ಟಿಕ್ ಅವ್ರಿಗೆ. ಇಲ್ಲಿ ಏನಪ್ಪ ವಿಶೇಷ ಅಂದರೆ, ಮನೆ ಮಾಡಬೇಕು ಅಂತ ಅಂದ್ಕೊಂಡಿರೋರು ಇಲ್ಲಿ ಬಂದು ಮಣ್ಣನ್ನು ತಗೊಂಡೋಗಿ ಪೂಜೆ ಮಾಡಬೇಕು. ಒಂದು ಅರ್ಶಿಣದ ಬಟ್ಟೆಯಲ್ಲಿ ಹಾಕಿ ಇಟ್ಟು ಎಲ್ಲ ಮನೆ ಕಟ್ಟೋಕ್ಕೆ ಶುರು ಮಾಡಿದಾಗ ಮಾಡೋರು ಬಂದು ಇಲ್ಲಿ ಇಟ್ಟಿಗೆನ ತಗೊಂಡೋಗಿ ಆ ಮೊದಲನೇ ಇಟ್ಟಿಗೆನ ಇಲ್ಲಿ ಪೂಜೆ ಮಾಡಿಸ್ಕೊಂಡೋಗಿ ತಗೊಂಡೋಗಿರ್ತಾರೆ. ಬಟ್ ನಾವಿಲ್ಲಿ ಫಸ್ಟು ಮಣ್ಣನ್ನು ತಗೊಂಡೋಗ್ತಾ ಇದ್ದೀವಿ. ಇಲ್ಲಿ ಫಸ್ಟು ಮಣ್ಣನ್ನು ತಗೊಂಡೋಗಿ ಒಂದು ಬಿಳಿ ಬಟ್ಟೆಗೆ ಅರಿಶಿಣನ ಸವರ್ಬಿಟ್ಟು ಆ ಮಣ್ಣನ್ನು ಅದರೊಳಗಡೆ ಇಟ್ಟು ಡೈಲಿ ಪೂಜೆ ಮಾಡಬೇಕು. ಅಂದರೆ ಡೈಲಿ ಮಾಡಬೇಕು ಅಂತೇನಿಲ್ಲ, ನಾವು ಮನೆಗೆ ಯಾವಾಗ ಪೂಜೆ ಮಾಡ್ತೀವಿ ಆವಾಗ ಪೂಜೆ ಮಾಡಬೇಕು. ಏನಕ್ಕೆ ಅಂದರೆ, ನಮಗೆ ಯಾವುದೇ ಮನೆ ಮಾಡಬೇಕಾದ್ರೆ, ಮನೆ ಮಾಡೋ ಸಂದರ್ಭದಲ್ಲಿ ನಮ್ಗೆ ಯಾವುದೇ ರೀತಿ ಹಣಕಾಸಿನ ತೊಂದರೆ ಆಗದೇ ಇರಲಿ, ಯಾವುದೇ ವಿಘ್ನ ಬರದೇ ಇರಲಿ ಅಂತ ಪೂಜೆ ಮಾಡಬೇಕು. ಇಲ್ಲಿ ಬಂದು ಹರಕೆ ಕಟ್ಕೊಂಡು ಹೋದರೆ 100ಕ್ಕೆ 100% ನೆರವೇರುತ್ತೆ ಅಂತ ಇಲ್ಲಿ ಜನ ಹೇಳ್ತಾರೆ. ಅದಕ್ಕೆ ನಾವು ಬಂದಿದ್ದೀವಿ. ನಾವು ಪೂಜೆ ಎಲ್ಲ ಮಾಡಿಸಿ ರಿಟರ್ನ್ 10:30 ಒಳಗಡೆ ಮನೆಗೆ ಬಂದುಬಿಟ್ಟಿದ್ವಿ. ಮನೆಗೆ ಬಂದಿದ್ದ ತಕ್ಷಣ ಎಲ್ಲರೂ ಮನೇಲಿದ್ದಿದ್ದರಿಂದ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಇಲ್ಲಿ ಮೈಸೂರು ಬೋಂಡ ಮಾಡ್ತಾಯಿದ್ದೀನಿ. 2 ಕಪ್ಪು ಮೊಸರು ಹಾಕ್ಕೊಂಡೆ, ಮತ್ತು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಒಂದು ಸ್ವಲ್ಪ ಸೋಡಾನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮತ್ತೆ ಆಯಿಲ್ನ ಆ್ಯಡ್ ಮಾಡಿಕೊಂಡೆ. ಆಯಿಲ್ನ ಆ್ಯಡ್ ಮಾಡಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಮೊಸರು ಎಣ್ಣೆ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಕ್ಕೆ ನಾನು ಇಲ್ಲಿ 2 ಕಪ್ ಮೊಸರಿಗೆ 2 ಕಪ್ಪು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಕರೆಕ್ಟಾಗಿ ಅದೇ ಅಳತೆಲಿ ಹಾಕ್ಕೊಂಡಿದ್ದೀನಿ. 2 ಕಪ್ಪು ಮೊಸರಿಗೆ 2 ಕಪ್ ಮೈದಾನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ನೀಟಾಗಿ ಚೆನ್ನಾಗಿ ಬೀಟ್ ಮಾಡಬೇಕು. ನೀಟಾಗೆಲ್ಲ ಮಿಕ್ಸ್ ಆದಮೇಲೆ ನಿಮಗೆ ಗಟ್ಟಿ ನೋಡಿಕೊಂಡು ನೀರು ಬೇಕು ಅಂದರೆ ನೀರು ಹಾಕ್ಕೋಬೋದು, ಇಲ್ಲ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೋತೀನಿ ಅಂದರೂ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಜಾಸ್ತಿ ಮೊಸರಾದರೆ ಚೆನ್ನಾಗಿರಲ್ಲ ಅಂತ ನಾನು ನೀರನ್ನು ಆ್ಯಡ್ ಮಾಡಿ ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ ಸ್ವಲ್ಪ. ಅದು ರೆಸ್ಟ್ ಮಾಡೋ ಅಷ್ಟರಲ್ಲಿ ನಾನು ಸ್ವಲ್ಪ ಪರ್ಪಲಲ್ಲಿ ಮೇಕಪ್ ಪ್ರಾಡಕ್ಟ್ಗಳನ್ನ ಆರ್ಡರ್ ಮಾಡಿದ್ದೆ. ಅದು ನೋಡೋಣ ಹೇಗಿದೆ ಅಂತ ಓಪನ್ ಮಾಡ್ತಾಯಿದ್ದೀನಿ. Faces Canada 3 in 1 foundation order ಮಾಡಿದ್ದೆ, ಮತ್ತು ಸ್ಟ್ರೋಬ್ ಕ್ರೀಮ್ನ ಆರ್ಡರ್ ಮಾಡಿದ್ದೆ, ಮತ್ತು ರೋಸ್ಮೇರಿ ಆಲ್ಫಾ ಗುಡ್ನೆಸ್ ಅವ್ರ ರೋಸ್ಮೇರಿ ಏರ್ದು ಅದನ್ನು ಆ್ಯಡ್ ಮಾಡಿದ್ದೆ, ಆರ್ಡರ್ ಮಾಡಿದ್ದೆ. ಮತ್ತು ಆಲ್ಫಾ ಗುಡ್ನೆಸ್ ಅವ್ರದ್ದು ಬಾಡಿ ಲೋಷನ್ ಆ್ಯಡ್ ಮಾಡಿದೆ. ಅದಷ್ಟಕ್ಕೆ ನನಗೆ ಇದಿಷ್ಟು ಫ್ರೀಯಾಗಿ ಬಂತು ಫೇಸಸ್ ಕೆನಡಾ ಅದು. ಬಟ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಅಷ್ಟರಲ್ಲೇ ಇದೆಲ್ಲ ನೀಟಾಗಿ ನೆಂದಿತ್ತು. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಜೀರಿಗೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೀಟಾಗೆಲ್ಲ ನೀವು ಅದನ್ನು ನೀವು ಯಾವಾಗ ಬೋಂಡನ ಹಾಕಬೇಕು ಅಂದ್ಕೊಂಡಿದ್ದೀರೋ ಆವಾಗ ಮಿಕ್ಸ್ ಮಾಡಿದ್ರೆ ಸಾಕು. ಇಲ್ಲಿ ಎಣ್ಣೆ ನೀಟಾಗಿ ಕಾದಿತ್ತು. ಅದಕ್ಕೇ ಬೋಂಡನ ಹಾಕಿ ಸ್ವಲ್ಪ ಸ್ವಲ್ಪನ ಕೈಯಲ್ಲೇ ತಗೊಂಡು ಬೋಂಡನ ಎಣ್ಣೆ ಒಳಗಡೆ ಬಿಡಬೇಕು. ಬಿಟ್ಟು ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀಟಾಗಿ ಸ್ವಲ್ಪ ಅದನ್ನ ಫ್ರೈ ಮಾಡಿಕೊಂಡ್ರೆ ಬೋಂಡ ರೆಡಿಯಾಗಿರುತ್ತೆ. ಬಟ್ ತುಂಬ ಸಾಫ್ಟಾಗಿ ತುಂಬ ಟೇಸ್ಟಾಗಿತ್ತು, ಚೆನ್ನಾಗಿ ಬಂದಿತ್ತು. ನೀವು ಮನೇಲಿ ಹೇಗೆ ಬಂತು ಅಂತ ಟ್ರೈ ಮಾಡಿ. ಸಿಂಪಲ್ಲು, ಒಂದು 15 ಮಿನಿಟ್ಸಲ್ಲೆಲ್ಲ ಮಾಡ್ಬೋದು. ಹೇಗೆ ಮಾಡಿ ಹೇಗೆ ಬಂತು ಅಂತ ಹೇಳಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thanks for watching friends.